ನಮಸ್ತೆ. ವಿಷಯ ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿಭಾಗ2 ಗಣಿತ 250 ಗಣಿತದ ಅಭ್ಯಾಸದ ಪ್ರಶ್ನೆಗಳು. ಪ್ರಶ್ನೆ_ಸಂಖ್ಯೆ_55, 48ರ ಶೇ. 25ರ ⅔ ರ ¼ ಇದಕ್ಕೆ ಸಮ. ಉತ್ತರ ಎ 6, ಉತ್ತರ ಬಿ 2, ಉತ್ತರ ಸಿ 4, ಉತ್ತರ ಡಿ 8. ಈಗ ಉತ್ತರ ಕಂಡುಹಿಡಿಬೇಕು. ಸೊ 48 ಅಂತ ಇದೆ. 48 ರ ಅಂತ ಹೇಳಿದ್ರೆ ಗುಣಿಸು, ಶೇಕಡ ಅಂತ ಹೇಳಿದ್ರೆ 100ನೇ 1 ಅಂತ. 25% ಅಂತ ಹೇಳಿದ್ರೆ ಸೊ 100ನೇ 1 ಇಂಟು 25 ಅಂತ. ರ ಅಂದರೆ ಗುಣಿಸು, 3ನೇ 2 ರ ಅಂದರೆ ಗುಣಿಸು, 4ನೇ 1 ಯಾವುದಕ್ಕೆ ಸಮ ಅಂತ ನೋಡಬೇಕಿವಾಗ. 3 1 3, 16 ಮೂರ್ಲಿ 48, 3 1 3, ಓಕೆ, 3 6 18, 16 ಮೂರ್ಲಿ 48 ಆಗುತ್ತೆ. ನೆಕ್ಸ್ಟು 4 1 4, 4 4 16, 4 1 4, 4 25 ಅಂದರೆ 25 4 100, 25 1 25, ಓಕೆ, 25 1 25. ಈಗ ಇಲ್ಲಿ ಅಂಶದಲ್ಲಿ ಎಷ್ಟಿದೆ? 2, ಛೇದದಲ್ಲಿ 1 ಇದೆ. 1ನೇ 2 ಅಂತ ಹೇಳಿದ್ರೆ 2. ಸೊ ಅಲ್ಲಿಗೆ ಉತ್ತರ ಬಿ, ಸರಿಯಾದ ಉತ್ತರ ಬಿ 2. ಓಕೆ, ನಮಸ್ತೆ, ಧನ್ಯವಾದಗಳು.